ವಸಂತ ಏನ್ ಮಾಡ್ತಾನೆ ಅಂದ್ರೆ ಉಪಾಯಗಿ ಆ ಗುಂಡಿನ ಅವಾಯ್ಡ್ ಮಾಡಿ ಅವನು ಅದನ್ನ ಟರ್ನ್ ತಗೊಂಡು ಕರಡಿ ಆನೆ ಕರಡಿ ಆನೆನ ಆ ಗುಂಡಿ ಕಡೆಗೆ ಮಾಡಿ ಇವನ್ ಮೇಲಕ್ಕೆ ಬಂದ್ಬಿಡ್ತಾನೆ.
ಹಾ,
ಸುಮಾರು ನಲವತ್ತು ನಿಮಿಷ ಫೈಟಿಂಗ್ ನಡೀತದೆ. ಮೊದಲು ಕರಡಿ ಥರನೇ ಎಲ್ಲೋ ಒಂಥರ ನಾಚಿಕೆ ಅದಕ್ಕೆ. ನಾವೆಲ್ಲ ನಮ್ಮ ಜೀಪ್ಗಳು ಎಲ್ಲ ಹೋದ ಕೂಡಲೇ ಇವನ್ ತಲೆ ಬಗ್ಗಿಸ್ಕೊಂಡು ಹೋಗಿಬಿಡ್ತಿತ್ತು ಸ್ಥಳದಲ್ಲಿ. ಕ್ರಾಲಿಗೆ ಹಾಕಿದಾಗ ಫಸ್ಟ್ ಬಂದ್ ಮಾಡಿದ ಕೆಲಸ ಅಂದ್ರೆ ಆ ಕಡೆ ಕ್ರಾಲಿಂದ ಈ ಕಡೆ ಕ್ರಾಲಲ್ಲಿದ್ದ ಸೀಗೆ ಗುಡ್ಡ ಒಂದಕ್ಕೊಂದಕ್ಕೆ ಸೊಂಡ್ಲು ಹಾಕಿ ಸೆಕೆಂಡ್ ಕೊಟ್ಕೊಂಡು ಸೊಂಡ್ಲೆಲ್ಲ ಹಿಂಗೆ ಹುಡ್ಕೊಂಡು ಬಾರಿಗೂ ಸಿಗ್ನಲ್ ಕೊಡ್ತಿತ್ತಂತೆ, ಪರ್ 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 ಅಂತ.
ಸೀಗೆಗುಡ್ಡ.
ಅದ ಅಂದ್ರೆ ನಾವೆಲ್ಲ ಒಟ್ಟಿಗೆ ಸೇರ್ಕೊಂಡಿವಿ, ನೀನು ಹೆದರ್ಬೇಡ ನಾನಿದ್ದೀನಿ, ನಾನಿದ್ದೀನಿ ನೀನ್ ಹೆದರ್ಬೇಡ ಅಂತ. ಹಾ, ಜೈಲಲ್ಲಿ ಆ ಮರಕ್ಕೆ ಹೊಡಿತಿತ್ತು ಹೀಗೆ. ಅವಾಗ ಬ್ಯಾಂಡ್ ಬಡ್ದಾಗ ಸೌಂಡ್ ಬರ್ತದಲ್ಲ, ಡಿಮ್ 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 ಅಂತ, ಆ ತರ ಸೌಂಡ್ ಬರ್ತಾ ಇತ್ತು. ಪದೇ ಪದೇ ಇದೇ ಹೆಣ್ಣಾನೆ ಆ ತರ ಮಾಡ್ತಿತ್ತು. ಹಿಂಗ್ ಮಾಡ್ತಾ ಇರ್ಬೇಕಾದ್ರೆ ಅಭಿಮನ್ಯುವಿನ ಹಿಂಭಾಗದಲ್ಲಿ ಭಾರಿ ಒಂದು ಆಳವಾದ ಒಂದು ಹೊಂಡ ಇರ್ತದೆ. ಅಭಿಮನ್ಯು ಏನಾರ ಹೊಂಡಕ್ಕೆ ಬಿದ್ರೆ ಅಭಿಮನ್ಯು ಮೇಲೆ ಏಳ ಏಳಂಗೇ ಇಲ್ಲ.
ಹಾ,
ಈ ಸ್ವಲ್ಪ ಇಳಿಜಾರು ಭಾಗ ಮೇಲ್ಭಾಗದಲ್ಲಿ ಕರಡಿ ಆನೆ ಈ ಅಭಿಮನ್ಯು ಮೇಲೆ ದಾಳಿ ಮೇಲೆ ದಾಳಿ ಮಾಡ್ತಾ ಇರ್ತದೆ, ಠಗ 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 ಅಂತ ಹೊಡಿತಾ ಇರ್ತದೆ. ಆಮೇಲೆ ಅಭಿಮನ್ಯು ಮೇಲೆ ಅಭಿಮನ್ಯು ಒಂದು ನುರಿತ ಫೈಟರ್, ಫೈಟರೇ ಅದೇನು ಮತ್ತೇನಿಲ್ಲ. ಅಭಿಮನ್ಯು ಒಬ್ಬ ದೊಡ್ಡ ಫೈಟರ್. ಅದೇ ಥರ ನಮ್ಮ ಅಭಿಮನ್ಯು ಅಭಿಮನ್ಯು ಒಳ್ಳೆ ಫೈಟರ್. ಅಭಿಮನ್ಯು ಮೇಲೆ ಕೂತ ಇವನು ಇದಾನಲ್ಲ ವಸಂತ, ಅವನು ಒಬ್ಬ ನುರಿತ, ಅವನು ಹೋರಾಟಗಾರನೇ.
ವಸಂತ
ಯಾಕೆಂದ್ರೆ ಆನೇನ ಈ ರೀತಿ ಫೈಟ್ ಮಾಡು, ಈ ತರ ಪಟ್ಟು ಹಾಕು, ಈ ತರ ವರಸೆ ಹಾಕು ಅನ್ನೋದಕ್ಕೆ ಅದು ಆ ರೀತಿ ಫೈಟ್ ಮಾಡೋದು. ಅವತ್ತು ವಸಂತ ಏನ್ ಮಾಡ್ತಾನೆ ಅಂದ್ರೆ ಉಪಾಯಗಿ ಆ ಗುಂಡಿನ ಅವಾಯ್ಡ್ ಮಾಡಿ ಅವನು ಅದನ್ನ ಟರ್ನ್ ತಗೊಂಡು ಆ ಏನು ಕರಡಿ ಆನೆ ಕರಡಿ ಆನೆನ ಆ ಗುಂಡಿ ಕಡೆಗೆ ಮಾಡಿ ಇವನ್ ಮೇಲಕ್ಕೆ ಬಂದ್ಬಿಡ್ತಾನೆ.
ಹಾ,
ಸುಮಾರು ನಲವತ್ತು ನಿಮಿಷ ಫೈಟಿಂಗ್ ನಡೀತದೆ, ಮೂವತ್ತು ಒಂದು ಅರ್ಧ ಗಂಟೆ ಫೈಟಿಂಗ್. ಅದೊಂದು ಘನಘೋರ ಫೈಟರು ಫೈಟಿಂಗ್. ಅದು ಪಟ್ಟು ಒಂದು ಕಾಡಾನೆ, ಮದ ಬಂದಿರೋ ಕಾಡಾನೆ, ಸ್ವಚ್ಛಂದವಾಗಿ ಇರೋ ಆನೆ, ಎಷ್ಟು ಬೇಕಾದ್ರೂ ತಿನ್ಕೊಂಡು ಕೊಬ್ಬಿದ ಒಂದು ಅದು ಮೂವತ್ತು ಮೂವತ್ತೈದು ವರ್ಷದ ಆನೆ, ಐವತ್ತಾರು ಐವತ್ತೆಂಟು ವರ್ಷದ ಅಭಿಮನ್ಯುಯಲ್ಲಿ, ಅದರಲ್ಲಿ ಒಂದು ಐವತ್ತೆಂಟು ವರ್ಷ ಕಳೆದ್ರೆ ಇನ್ನೆಷ್ಟು, ಇದು ಮೂವತ್ತು ಮೂವತ್ತೈದು ವರ್ಷದ ಆನೆ. ಭಾರಿ ಫೈಟಿಂಗ್ ನಡೀತೆ. ಫೈಟಿಂಗ್ ಮಾಡಿ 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 ಲಾಸ್ಟಿಗೆ ಮೇಲ್ಭಾಗಕ್ಕೆ ಅಭಿಮನ್ಯು ಬಂದ ಮೇಲೆ ಅಭಿಮನ್ಯು ಹೊಡೆತನೂ ಜೋರಾಗ್ತದೆ. ಲಾಸ್ಟಿಗೆ ಇವರೆಲ್ಲ ಎಲ್ಲ ಆನೆಗಳು, ಅಷ್ಟೊಂದು ಆನೆಗಳಿದಾವೆ, ಅಷ್ಟು ಆನೆಗಳಿದಾವೆ, ಒಂದೇ ಒಂದು ಆನೆಗಳನ್ನ ಹತ್ರಕ್ಕೆ ತಗೊಂಡೋಗ್ಲಿಲ್ಲ.
ಡೌನ್.
ಎಲ್ಲ ಆನೆಗಳನ್ನ ತಗೊಂಡೋಗಿ ನಿಲ್ಸ್ಕೋಬೋದಿತ್ತು ಹತ್ರಕ್ಕೆ. ಅವತ್ತು ಏನು ಅರ್ಜುನ ಸತ್ತೋದಾಗ ಏನು ನಡೀತು ಅದೇ ರೀತಿ ಇದು ನಡೀತು. ಆಮೇಲೆ ಆಮೇಲೆ ಅದು ಸೋಲ್ತದೆ.
ಕರಡಿ
ಕರಡಿಗೆ ಸುಸ್ತಾಗುತ್ತೆ. ಲಾಸ್ಟಿಗೆ ಡಾಟ್ ಮಾಡಿದ ಕೂಡಲೇ ಕರಡಿ ಆ ಗುಂಡಿಗೆ ಬಿದ್ದಿದ್ರೆ ಏನು ಮಾಡಿದ್ರು ತರಕಾಗ್ತಿರ್ಲಿಲ್ಲ. ಆಮೇಲೆ ಆನೆ ಹೋಗಿ ಅದೇನೋ ಅದೃಷ್ಟಕ್ಕೆ ಅಲ್ಲಿ ಹೋಗಿ ಒಳ್ಳೆ ಒಳ್ಳೆ ಹೈವೇ ಥರ ಇರೋದು ಕಾಫಿ ತೋಟದಲ್ಲಿ ಒಂದು ಒಳ್ಳೆ ಜಾಗಕ್ಕೆ ರೋಡಿಗೆ ಹೋಗಿ ಬಿದ್ದೋಗುತ್ತೆ.
ಹಾ
ಆಮೇಲೆ ಕಟ್ತಾರೆ, ತರ್ತಾರೆ. ಅದಕ್ಕಿಂತ ಹಿಂದೆ ಇಷ್ಟ ಆಯಿತು. ಈಗ ತಂದು ದುಬಾರಿ ತಂದರು, ಈಗ ಟ್ರೈನಿಂಗ್ ಕೊಟ್ಟರು. ಈಗ ಎಷ್ಟು ಎಷ್ಟು ತಿಂಗಳಾಯಿತು? May, June, July, August, September, October, November, ಏಳು ತಿಂಗಳಲ್ಲಿ ಅದಕ್ಕೆ ಟ್ರೈನಿಂಗ್ ಕೊಟ್ಟು ಈಗ ಹೊರಗಡೆ ಇದೆ. ಇರಲಿ, ಆದರೆ ಇದು ಮಹಾ ಖತರ್ನಾಕ್ ಆನೆ
ಕರಡಿ.
ಕರಡಿ. ಮೊದಲು ಕರಡಿ ಥರನೇ ಎಲ್ಲೋ ಒಂಥರ ನಾಚಿಕೆ ಅದಕ್ಕೆ. ನಾವೆಲ್ಲ ನಮ್ಮ ಜೀಪ್ಗಳು ಎಲ್ಲ ಹೋದ ಕೂಡಲೇ ತಲೆ ಬಗ್ಗಿಸ್ಕೊಂಡು ಹೋಗಿಬಿಡ್ತಿತ್ತು ತಳದಲ್ಲಿ.
ವಿಕ್ರಾಂತ್ ಅದ್ರ ಫ್ರೆಂಡ್ ಅಂತೆ.
ವಿಕ್ರಾಂತ್, ಕರಡಿ, ಮೌಂಟೇನ್, ಏನು ಸಿಗೆಗುಡ್ಡ ಅಂತಾರೆ ಅದು ಎಲ್ಲ, ಗುಂಡ, ಆಮೇಲೆ ಅದಕ್ಕಿಂತ ಹಿಂದೆ ಹಿಡಿದು ಮತ್ತೂರು, ಇವೆಲ್ಲ ಒಂದೇ ಫ್ಯಾಮಿಲಿ, ಒಂದೇ ಕುಟುಂಬದಲ್ಲಿ ಒಟ್ಟೊಟ್ಟಿಗೆ ಇದ್ದವು.
ಮುತ್ತೂರು
ಕರಡಿನ ಹಿಡ್ಕೊಬಂದು ಇದಕ್ಕೆ ಹಾಕಿದಾಗ, ಆನೆ ಪಳಕ್ಸ ಇದುಂಟು ಕ್ರಾಲಿಗೆ ಹಾಕಿದಾಗ ಅಲ್ಲಿ ಒಬ್ರು ಹೇಳ್ತಾರೆ, ಫಸ್ಟ್ ಬಂದು ಮಾಡಿದ ಕೆಲಸ ಅಂದರೆ ಆ ಕಡೆ ಕ್ರಾಲಿಂದ ಈ ಕಡೆ ಕ್ರಾಲಲ್ಲಿದ್ದ ಇದು ಸೀಗೆಗುಡ್ಡ ಒಂದಕ್ಕೊಂದಕ್ಕೆ ಸೊಂಡ್ಲು ಹಾಕಿ ಸೆಕೆಂಡ್ ಕೊಟ್ಕೊಂಡು ಸೊಂಡ್ಲೆಲ್ಲ ಹಿಂಗೆ ಹುಡ್ಕೊಂಡು ಬಾರಿಗೂ ಸಿಗ್ನಲ್ ಕೊಡ್ತಿತ್ತಂತೆ, ಪರ್ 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 ಅಂತ.
ಸಿಗೆಗುಡ್ಡ
ಅದ ಅಂದರೆ ನಾವೆಲ್ಲ ಒಟ್ಟಿಗೆ ಸೇರ್ಕೊಂಡಿವಿ, ನೀನು ಹೆದರ್ಬೇಡ ನಾನಿದ್ದೀನಿ, ನಾನಿದ್ದೀನಿ ನೀನು ಹೆದರ್ಬೇಡ ಅಂತ ಆ ರೀತಿ.
ಅದ್ರದ್ದು ಜೈಲಲ್ಲಿ
ಹಾಂ, ಜೈಲಲ್ಲಿ ಈಗ ಎಲ್ಲರೂ ಅವರೆಲ್ಲ ಒಟ್ಟಿಗೆ ಆಗಿದ್ದಾರೆ ಇಲ್ಲಿ. ಆದರೆ ಕರಡಿ ಉಂಟಲ್ಲ,
ಸರ್, ಅದೇನೋ ಒಂದು ವಿಭಿನ್ನ ಸೌಂಡ್ ಮಾಡ್ತಂತಲ್ಲ
ಹೌದು, ಆನೆಗಳು
ಫ್ರೆಂಡ್ಸ್ಗೆ.
ಆನೆಗಳು ಸುಮಾರು ಥರ ಸೌಂಡ್ ಮಾಡ್ತವೆ. ಒಂದು ಬರೀ ಕುಯ್ಕ್ ಅಂತ ಸೌಂಡ್ ಬರ್ತದೆ, ಇನ್ನೊಂದು ನಾಯಿ ಮರಿ ಕುಯ್ಯ ಕಯ್ಯ ಕಯ್ಯ ಅಂತವಲ್ಲ ಆ ರೀತಿ ಸೌಂಡ್ ಮಾಡ್ತವೆ. ಆಮೇಲೆ ಓ ಅಂತ ಸೌಂಡ್ ಮಾಡ್ತವೆ. ಆಮೇಲೆ ಗೀಳಿಡ್ತವೆ. ಗೀಳಿಡೋದೆಲ್ಲ ಶತ್ರುಗಳನ್ನ ಹೆದರ್ಸೋಕ್ಕೆ. ಅದ್ರ ಮಧ್ಯದಲ್ಲಿ ಮತ್ತೊಂದು ನಾನು ಸೌಂಡು ಕೇಳಿದ್ದೀನಿ, ಬಹುಶಃ ಅವು ದುಃಖದಲ್ಲಿದ್ದಾಗಿರ್ಬೋದು. ನಮ್ಮ ಸಕಲೇಶ್ಪುರದ ಹತ್ರ ಮಳಲಿಯನ್ನಲ್ಲಿ ಒಂದು ಆನೆ ಮರಿ ಹಾಕಿ ಆ ರಾತ್ರಿ ಯಾವುದೋ ಆನೆನ ಮರಿ ಸೊಂಟದ ಮೇಲೆ ಕಾಲಿಟ್ಟು ಅದಕ್ಕೆ ಹೇಳೋಕ್ಕಾಗ್ತಿರ್ಲಿಲ್ಲ. ಆವಾಗ ನಾನು ಅಲ್ಲಿ ಹೋಗಿ ಹತ್ತು ಅದೆಲ್ಲ ಪೂರ್ತಿ ಕೆಸರು ಮಣ್ಣು ಹಾಕಿ ಮುಚ್ಚಿಟ್ಟಿತ್ತು. ಬರೀ ಮರಿದ ಕಣ್ಣು ಕಾಣ್ತಾಯಿತ್ತು. ನಮ್ಮ ಆನೆ ಬಾರಿಗೊಂದ್ಸತಿ ಒಂದು ಸ್ವಲ್ಪ ದೂರದಲ್ಲಿರೋ ಆ ಗುಂಪತ್ರಕ್ಕೆ ಹೋಗೋದು ವಾಪಸ್ ಬರೋದು ಮಾಡ್ತಾಯಿತ್ತು. ಆ ಸಮಯದಲ್ಲಿ ನಾವೇನು ಮಾಡ್ತಿದ್ದು, ಅದು ಅದು ಗುಂಪತ್ರ ಹೋಗಿ ಬರೋದ್ರೊಳಗೆ ಆ ಮರಿನೆಲ್ಲ ಎಳೆದು ಕೆಸರಿಂದ ಅದನ್ನೆಲ್ಲ ತೊಳೆದು ಒಂದು ಕಡೆ ನೆರಳಲ್ಲಿ ಮಲಗಿಸಿದ್ರೆ ಮತ್ತೆ ಬಂದು ಎಳೆದು ಕೆಸರೊಳಗೆ ಮಲಗಿಸಿ ಕೆಸರು ಹಾಕಿ ಮತ್ತೆ ಆ ಗುಂಪತ್ರಕ್ಕೆ ಹೋಗ್ತಿತ್ತು. ಆ ಟೈಮಲ್ಲಿ ಆನೆ ಒಂದು ಸೌಂಡ್ ಮಾಡ್ತಿತ್ತು. ನನ್ನ ಮನಸ್ಸು ದುಃಖದಲ್ಲಿ ಇದ್ದಾಗ ಮಾಡೋದು ಅನ್ನಿಸ್ತದೆ. ಆ ಸೊಂಡ್ಲನ್ನ ತುಂಬ ಗಾಳಿ ತುಂಬಿಸಿ ಆ ಮರಕ್ಕೆ ಹೊಡಿತಿತ್ತು ಹೀಗೆ.
ಹ್ಮ್
ಆವಾಗ ಬ್ಯಾಂಡ್ ಬಡ್ದಾಗ ಸೌಂಡ್ ಬರ್ತದಲ್ಲ, ಡಿಮ್ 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 ಅಂತ, ಆ ಥರ ಸೌಂಡ್ ಬರ್ತಾಯಿತ್ತು.
ಹ್ಮ್ ಹ್ಮ್
ಪದೇ ಪದೇ ಇದೇ ಹೆಣ್ಣಾನೆ ಆ ಥರ ಮಾಡ್ತಿತ್ತು. ನಾನು ಅದನ್ನ ಸ್ಟಡಿ ಮಾಡ್ತಾಯಿದ್ದೆ. ನನ್ನ ಮನಸ್ಸು ಅದು ದುಃಖದಲ್ಲಿದ್ದಾಗ ಬಹುಶಃ ಗುಂಪಿಗೆ ಸಿಗ್ನಲ್ ಕೊಡೋದು ಏನೋ ಮಾಡ್ತಾ ಇತ್ತು. ಹೀಗೆ ಅವುಗಳು ಸಂತೋಷ ಇದ್ದಾಗ ಸಿಗ್ನಲ್ ಆ ಥರ ಸಿಗ್ನಲ್ಗಳನ್ನು ಕೊಡ್ತವೆ ಸುಮಾರು ಥರ.
ಫ್ಯಾನ್.
ಇಲ್ಲಿ ರಾತ್ರಿ ಆಗಲೂ ಒಂದಕ್ಕೊಂದಕ್ಕೂ ಅಕ್ಕಪಕ್ಕ ಇದ್ರಲ್ಲ ಜೈಲಲ್ಲಿ, ಆವಾಗ ಸಿಗ್ನಲ್ ಕೊಡ್ತಾ ಇತ್ತು ಅಂತೆ, ಪರ್ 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 ಅಂತ ಸೌಂಡ್ ಮಾಡ್ತಾ ಇತ್ತು ಅಂತ ಅಲ್ಲಿ ಆ ಟ್ರೈನರ್ ಒಬ್ರು ಹೇಳಿರು ನಮಗೆ.
ಅಲ್ಲ ಸರ್, ಅದೊಂದು ವಿಶೇಷ ಅಂತ ಹೇಳಿದ್ರೆ ಅದು ಯಾಕೆ ಸರ್ ಮಣ್ಣಲ್ಲಿ ಅದನ್ನ ಮಲಗಿಸ್ತಾ ಇತ್ತ ಮರಿನ?
ಕೆಸರೊಳಗೆ ಮಲಗಿಸೋದು ಹಾಗೆ ಆನೆಗಳು, ಒಂದು ಟೆಂಪ್ರೇಚರ್ ಇದು, ಇನ್ನೊಂದು ಗಾಯ ಆಗಿತ್ತು, ಅದಕ್ಕೆ ಇಲ್ಲಿ ಸ್ವಲ್ಪ ಗಾಯ ಆಗಿತ್ತು, ಕೆಸರು ಪೂರ್ತಿ ಮುಚ್ಚಿ ಬಿಡ್ತಿತ್ತು.
ಹ್ಮ್
ನಾನು ತೆಗೆದು ಆಮೇಲೆ ಅದಕ್ಕೆ ಹಾಲು ಕುಡಿಸ್ತಿದ್ದು, ಅಷ್ಟೊತ್ತಿಗೆ ಆ ಕಡೆಯಿಂದ ಬರ್ತಾ ಇರ್ತಿತ್ತು ಪಟ್ಟಿಸ್ಕೊಂಡು. ನಾನು ಕಾಫಿ ಗಿಡದೊಳಗೆ ನಾಯಿ ಓಡ್ತಾವಲ್ಲ ನಾಲ್ಕು ಕಾಲಲ್ಲಿ, ಆ ಥರ ಓಡಿ ತಪ್ಪಿಸ್ಕೊಬಿಟ್ಟೆ. ಇಲ್ಲ ನಾನು ಓಡಿದ್ರೆ ನಾನು ಹಿಡ್ಕೊಬಿಡ್ತಿತ್ತು. ನಮ್ಮ ಹುಡುಗರನ್ನೆಲ್ಲ ಹೊಟ್ಟೆ ಬಿಡ್ತು. ಮತ್ತೆ ಬಂದು ಹಾಲು ಕುಡಿಸ್ತಿದ್ದು. ಮತ್ತೆ ಡಬ್ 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 ಡ ಅಂತ ಈ ಬ್ಯಾಂಡ್ ಬಡದು ಸೌಂಡ್ ಮಾಡ್ತಾಯಿತ್ತು.
ಹ್ಮ್
ಆಮೇಲೆ ಅದರ ನೆಕ್ಸ್ಟ್ ಎರಡು ದಿವಸದ ಮೇಲೆ ಆ ಹೆಣ್ಣಾನೇನ ಗುಂಪು ಕರ್ಕೊಂಡು ಹೋಯ್ತು ಮರಿ ಬಿಟ್ಟು. ಆ ಮರಿ ಚೆನ್ನಾಗಿ ತಗೊಂಡೋದ್ರು ಸಕ್ಕರೆ ಬೈಲಿಗೆ. ಸಕ್ಕರೆ ಬೈಲಲ್ಲಿ ಚೆನ್ನಾಗೇ ಇತ್ತು ಒಂದು ಎರಡು ಮೂರು ದಿವಸ. ಆಮೇಲೆ ಸಡನ್ ಸತ್ತೋಯ್ತು. ಅದ್ರ ತಾಯಿ ಹಾಲೇ ಕುಡ್ದಿರ್ಲಿಲ್ಲ. ಅದು ಅದು ಹೋಗ್ಲಿ ಬಿಡಿ. ಆಮೇಲೆ ಈ ಕರಡಿ ಇದೆಯಲ್ಲ, ಕರಡಿಗೆ ನಮ್ಮ ಸಕಲೇಶ್ಪುರ ಭಾಗದಲ್ಲಿ ಹುಟ್ಟಿದ ಆನೆಗಳಿರ್ಬೋದು, ಕೆಲವು ಆನೆಗಳು, ಆನೆಗಳಲ್ಲಿ ಮೂರು ಜಾತಿ ಉಂಟು. ಹೇಗೆ ದನಗಳಲ್ಲಿ ಹೇಗೆ ಜ ಬೇರೆ ಬೇರೆ, ಈಗ ಉದಾಹರಣೆಗೆ ಮಲೆನಾಡು ಗಿಡ್ಡ ಅಂತ ನಮ್ಮ ಮಲೆನಾಡಲ್ಲಿ ಚಿಕ್ಕ ತಳಿ, ಗೀರ್ ಅಂತ ಗುಜರಾತಿನ ತಳಿ, ಅದಾದಮೇಲೆ ಬೇರೆ ಬೇರೆ ಅದೇ ಥರ ಆನೆಲೂ ಉಂಟು. ಈ ಆನೆ ಉಂಟಲ್ಲ, ಈ ಸಕಲೇಶ್ಪುರ ಭಾಗದಲ್ಲಿ ಸಾಮಾನ್ಯಕ್ಕೆ ಹುಟ್ಟಿದವು ಇಲ್ಲ ಬೆಳೆದವು ಕೋರೆಗಳು ಉದ್ದ ಬರೋಕಿಲ್ಲ. ನೀವು ಉದಾಹರಣೆಗೆ ಗುಂಡ ಇರ್ಬೋದು, ಅದಾದಮೇಲೆ ಮೌಂಟೇನ್ ಇರ್ಬೋದು, ಅದಾದಮೇಲೆ ಈ ವಿಕ್ರಾಂತ್ ಇರ್ಬೋದು. ವಿಕ್ರಾಂತ್ ಭೀಮ್ನಷ್ಟೇ ಎತ್ತರ ಇದೆ. ಅದಾದಮೇಲೆ ಕರಡಿ ಇರ್ಬೋದು. ಯಾವಕ್ಕೂ ಕೋರೆ ಇಲ್ಲ. ಅದೇ ಕೊಡಗಿನ ಕಡೆ ಬನ್ನೇರುಘಟ್ಟದ ಆನೆಗಳು, ಆನೆಗಳು ಒಂದು ಸಾವಿರ ಎರಡು ಸಾವಿರ ಮೂರು ಸಾವಿರ ಕೆ ಜಿ ಇರ್ತವೆ, ಇಷ್ಟಿಷ್ಟುದ್ದ ಕೋರೆಗಳು. ಅದರಲ್ಲೂ ನಮ್ಮ ಮುತ್ತೋಡಿ ಭದ್ರಾ ಆನೆಗಳದ್ದು ಕೋರೆ ಇಷ್ಟಿಷ್ಟುದ್ದ ಆನೆಗಳು ಕೋರೆಯವು. ಆದರೆ ಹೀಗೆ ಬರೋಕ್ಕಿಲ್ಲ, ಅವು ನೆಲಕ್ಕೆ ಹೋಗೋದು ಹೀಗೆ ನೆಲದ ಸಮದಲ್ಲಿ. ಹೀಗೆ
ಬಿ ಬಿ ಆರ್ ಟಿ ಯಲ್ಲೂ ಅದೇ ತರ ಅಲ್ಲ ಸರ್, ನಮ್ಮ ನಾಗರಹೊಳೆ ಸೈಡ್?
ದೊಡ್ಡ ಕೋರೆ ಆನೆಗಳೇ, ಕೇರಳದವು ದೊಡ್ಡ ಕೋರೆ ಆನೆಗಳು. ಆದರೆ ಸಕಲೇಶ್ಪುರದ ಆನೆಗಳು ನಾನು ನೋಡ್ದಂಗೆ ಒಂದು ಆರು ಏಳು ಆನೆ ಎಂಟು ಹತ್ತು ಆನೆಗಳಿಗೆ ಕೋರೆ ಒಂದಡಿ ಎರಡಡಿನೂ ಇಲ್ಲ, ಮುಂದೆ ಬರೋದೇ ಇಲ್ಲ. ಅದೇ ರೀತಿ ನಮ್ಮ ಈ ಆನೆಗಳದೆಲ್ಲ ಅದೇ ರೀತಿ ಕೋರೆಗಳು. ಆಮೇಲೆ ಕರಡಿ ಆನೆ ಕಳ ಎರಡು ವರ್ಷದಿಂದ ಮಾತ್ರ ಅದು ಈಗ ಹೊರಗೆ ಬಂದಿದೆ. ಅದು ಲಾಸ್ಟ್ ಲಾಸ್ಟಿಗೆ ಯಾವ ಮಟ್ಟಕ್ಕಾಗಿತ್ತು ಅಂದರೆ, ಕಾಡೊಳಗಾಗಲಿ ಮನೆ ಹೊರಗಡೆ ಇದ್ದ ಅದಿದ್ದಲ್ಲಿ ಅದೇ ಆ ಸಮಯದಲ್ಲಿ ಯಾರ್ದಾರ ಜೋಬೊಳಗೆ ಕೈಯಲ್ಲಿ ಇಟ್ಕೊಂಡಿದ್ದು ಮೊಬೈಲ್ ರಿಂಗ್ ಆಗಿದ್ರೆ ಆ ರಿಂಗಿನ ಸೌಂಡ್ ಎಲ್ಲಿ ಬರ್ತದೆ ಆ ದಿಕ್ಕು ಹಿಡಿದು ಬರ್ತಿತ್ತು ಕೊಲ್ಲಕ್ಕೆ. ಆ ರೀತಿ ಆಗಿತ್ತು. ಅದು ಯಾಕೆ ಹಾಗಾಯಿತು? ಬಹುಶಃ ನನ್ನ ಮನಸ್ಸು ಹೆಣ್ಣಾನೆಗಳ ಸಂಘ ಸಿಕ್ಕದಲೇ ಅದು ಹತಾಶೆ ಆಗಿ ಆ ರೀತಿ ಮಾಡ್ತಿತ್ತು ಅಂತ ಕಾಣ್ತದೆ. ಕೊನೆ ಕೊನೆಗೆ ಆ ಮಟ್ಟಕ್ಕೆ ಬಂದು ಮುಟ್ಟಿತ್ತು. ಅದೀಗ ಇಲ್ಲಿದೆ. ಅದೀಗ ನಾವು ನೋಡಿದು ಬೇಜಾರು ಆಯಿತು, ಒಂಥರ ಖುಷಿನೂ ಆಯಿತು. ಯಾರೋ ಕರೆಂಟ್ ಕೊಟ್ಟು ಸಾಯ್ಸೋಕ್ಕಿಂತ ಇಲ್ಲ ಅರ್ಧಂಬರ್ಧ ಹೊಟ್ಟೆಲೆ ಬದುಕಿರು ಬದುಕಿರಲಿ ಅಂತ ನನಗೆ ಒಂಥರ ಸಮಾಧಾನನೂ ಆಗ್ತದೆ.
ನಿನ್ನೆ ಕರಡಿ ಆನೆ ಇಲಾಖೆ ಹಿಡಿತಲ್ಲ ಸರ್, ಈ ಒಟ್ಟಾರೆ ಈ ಕಾರ್ಯಾಚರಣೆ ಏನ್ ಅನ್ನಿಸ್ತು ಸರ್ ನಿಮಗೆ?
ನಾನ್ ನಿಮ್ಗೆ ಈ ಹಿಂದೆನೆ ಒಂದ್ ತಿಂಗಳ ಎರಡು ತಿಂಗಳ ಹಿಂದೆನೆ ಹೇಳಿದ್ದೆ.
ಹ್ಮ್
ವಸಂತ ನನ್ಗೆ ಹೇಳ್ದ, ಸರ್ ನಾನು ಆನೆ ನೋಡಿದೀನಿ, ನನ್ನ ಆನೆ ಮುಂದೆ ಅದಿಲ್ಲ, ನಾನು ಆ ಆನೆಯನ್ನು ಹೊಡಿತೀನಿ ನನ್ನ ಆನೆಯಿಂದ ಅಂತ ನನಗೊಂದು ಮಾತು ಕೊಟ್ಟಿದ್ದ.
ಹ್ಮ್
ಆ ಮಾತನ್ನ ನಿನ್ನೆ ಅವನು ನೆರವೇರಿಸಿದ. ಆ ಮಾತಿಗೆ ಬದ್ಧವಾಗಿ ಆ ಅಭಿಮನ್ಯು ಮತ್ತೆ ಅವನು ಸೇರಿ, ಇದು ಕೇವಲ ಅಭಿಮನ್ಯುದು ಸಾಹಸ ಅಲ್ಲ ಇದು.
ಹ್ಮ್ ಯಾರು ಮಾವುತಂದು?
ಆಮೇಲೆ ಅದಕ್ಕಿಂತ ಮೊದ್ಲು ಈ ಆನೆ ಸುಲಭದಲ್ಲಿತ್ತು. ನಿನ್ನೆ ಬೆಳಿಗ್ಗೆ ಅಭಿಮನ್ಯು ಹತ್ತು ಗಂಟೆಗೆ ಮತ್ತಿಗೋಡಿಂದ ಅಭಿಮನ್ಯು ಆನೆ ಬಂತು.
ಹ್ಮ್
ಬೆಳಿಗ್ಗೆನೆ ಇನ್ನೇನು ಟ್ರ್ಯಾಕ್ ಆಗಿತ್ತು ಎಲ್ಲ. ನಿನ್ನೆ ಬೆಳಿಗ್ಗೆ ಒಂದು ಹತ್ತು ಗಂಟೆಗೆ, ಹತ್ತು ಹನ್ನೊಂದು ಗಂಟೆಗೆ ಕಾರ್ಯಾಚರಣೆ ಶುರುವಾಯ್ತು.
ಅಂದ್ರೆ ಸರ್ ಬಿಕ್ಕೋಡಿಂದ ಕ್ಯಾಂಪೇ ಬಂದಿತ್ತ ಸರ್ ಹೇಗೆ?
ಅರ್ ಅಭಿಮ ಬೇರೆ ಆನೆಗಳೆಲ್ಲ ಬಿಕ್ಕೋಡಿಗೆ ಬಂದಿದ್ದು, ಆದ್ರೆ ಅಭಿಮನ್ಯು ಆನೆ ನಿನ್ನೆ ಹತ್ತು ಗಂಟೆಗೆ ಅರಳಿ ಬಂದ ಕೂಡ್ಲೆ ಆ ಅದು ಬಾಳುಗುಲಿ ಮತ್ತೆ ವಾಟೆಹಳ್ಳಿ ಎಸ್ಟೇಟ್ ಆ ಭಾಗದಲ್ಲಿ ಇತ್ತು ಆನೆ.
ಹಾ ಹಾ ಹ್ಮ್
ಅಲ್ಲಿಗೆ ಅದ್ರೊಳಗೆ ಅಭಿಮನ್ಯನ ಅಲ್ಲಿಂದ ಮತ್ತಿಗೋಡಿಂದ ಡೈರೆಕ್ಟ್ ಕರ್ಕೊಂಡೋಗಿ ಕಾಫಿ ತೋಟದಲ್ಲೇ ತಂದೋಗಿ ಇಳಿಸಿದ್ರು. ಆಮೇಲೆ ಬಾಳುಗುಲಿ ಅಂತ ಅಲ್ಲೊಂದು ಭೈರದೇವರ ಬೆಟ್ಟ ಅಂತ ಒಂದಿದೆ, ಅಲ್ಲಿ ಕಾಲಭೈರವ ಒಂದು ಒಂದು ಕಲ್ಲಿನ ಅಂದ್ರೆ ಪ್ರಕೃತಿ ಇದ್ರಲ್ಲಿ ಕಲ್ಲಲ್ಲೇ ಮೂಡಿ ಬಂದಿರೋದು ಒಂದು ಕಾಲಭೈರವ ದೇವಸ್ಥಾನ ಇದೆ. ದೇವಸ್ಥಾನ ಅಲ್ಲ, ಕಾಲಭೈರವ ಭೈರವ ಉಂಟು.
ಹ್ಮ್ ಹ್ಮ್
ಅಲ್ಲಿಂದ ಶುರುವಾಯ್ತು ಕಾರ್ಯಾಚರಣೆ. ಅಲ್ಲಿಂದ ಬರ್ತಾ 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 ಇರ್ಬೇಕಾದ್ರೆ ಎಲ್ಲ ಆನೆಗಳು ಇದ್ದು, ಸುಗ್ರೀವ, ಪ್ರಶಾಂತ, ಮಹೇಂದ್ರ, ಆಮೇಲೆ ಅವುಗಳ ಜೊತೆಗೆ ನಮ್ಮ ಕ್ಯಾಪ್ಟನ್ ಅಭಿಮನ್ಯು ಜೊತೆಗೆ ವಸಂತ.
ಹ್ಮ್ ಧನಂಜಯ
ಆಮೇಲೆ ಬರ್ತಾ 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 ಇರ್ಬೇಕಾದ್ರೆ ಆ ಬಾಳುಗುಲಿ ಅಂತ ಒಂದು ಹಳ್ಳಿ ಇದೆ ಅಲ್ಲ, ಅದರಿಂದ ಮುಂದೆ ಆನೆ ಪಾಸ್ ಆಗಿತ್ತು.
ಹ್ಮ್
ವಾಟೆಹಳ್ಳಿ ಅನ್ನಲ್ಲಿಗೆ ಬಂದಾಗ ಈ ಕರಡಿ ಆನೆ ಮಲಗಿತ್ತು.
ಹ್ಮ್
ಅಭಿಮನ್ಯು ಬರೋ ಶಬ್ದಕ್ಕೆ ದಿಢೀರಂತ ಎದ್ದು ಬಂದು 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 ಕಾದಾಟ ಶುರು ಮಾಡೇ ಬಿಡ್ತು. ಆ ಕಡೆ ಈ ಕಡೆ ಏನು ನೋಡ್ಲೇ ಇಲ್ಲ.
ಹ್ಮ್
ಅದು ಯಾವ ರೀತಿ ಕಾದಾಟ ಅಂದ್ರೆ, ಅದೊಂದು ಭಾರಿ ರೋಚಕವಾಗಿತ್ತು. ಅದೊಂದು ಹನ್ನೊಂದು ಗಂಟೆ ಹನ್ನೊಂದುವರೆ ಹೊತ್ತಿಗೆ
ಒಂದ್ ಭಾರಿ ಹೊಡೆದಾಟ,
ಭಾರಿ ಹೊಡೆದಾಟ ಆಯ್ತು. ಆದ್ರೆ ಅಭಿಮನ್ಯು ಇಲ್ಲಿ ಅಭಿಮನ್ಯಂದು ಅಭಿಮನ್ಯು ಆನೆದ ಆನೆ ಮತ್ತು ಮಾವುತನ ಅನುಭವ ಮತ್ತು ಆ ಬುದ್ಧಿವಂತಿಕೆಯಿಂದ ಬುದ್ಧಿವಂತಿಕೆಯಿಂದ ಅಭಿಮನ್ಯು ಈ ಫೈಟಿಂಗ್ ಅಲ್ಲಿ ವಿನ್ ಆಗಕ್ಕಾಯ್ತು.
ಚಾಣಕ್ಯತನ.
ಇಲ್ಲ ಅಂದ್ರೆ ಅಭಿಮನ್ಯು ಕತೆ ಅರ್ಜುನನ ಕತೆ ಆದಂಗೆ ಆಗ್ತಿತ್ತು. ಮಾವುತರುಗಳು ಯಾವ ರೀತಿ ಚಾಕಚಕ್ಯತೆಯಿಂದ ಬುದ್ಧಿವಂತಿಕೆಯಿಂದ ಉಪಯೋಗಿಸ್ತಾರೆ ಹಾಗೆ ಆನೆಗಳು ಅವುಗಳು ಫೈಟ್ ಮಾಡ್ತವೆ.
ಹ್ಮ್
ಫಸ್ಟ್ ಫೈಟ್ ಮಾಡೋತ್ತಿಗೆ ಒಂದು ಅದೊಂದು ತಗ್ಗು ಪ್ರದೇಶದಲ್ಲಿ ಅಭಿಮನ್ಯು ಕೆಳಗಡೆ ಇತ್ತು, ಈ ಕರಡಿ ಆನೆ ಮೇಲೆ ನಿಂತಿತ್ತು.
ಹ್ಮ್
ಯಾವಾಗ್ಲೂ ಆನೆಗಳು ಯಾವ ಆನೆಗಳಾಗ್ಲಿ ನಮ್ಮ ಹೋ ಎತ್ತುಗಳಾಗ್ಲಿ ಇಲ್ಲ ಕಾಡ್ಕೋಣಗಳಾಗ್ಲಿ ಫೈಟ್ ಮಾಡತ್ತಿಗೆ ಮೇಲೆ ಭಾಗದಲ್ಲಿ ಎತ್ತರದಲ್ಲಿ ಇದ್ದವಕ್ಕೆ ಜಾಸ್ತಿ ಶಕ್ತಿ ಎಲ್ಲ ಸಿಕ್ಕದು.
ಹ್ಮ್
ಆಮೇಲೆ ಅಭಿಮನ್ಯು ಅಲ್ಲಿ ಪರಿಸ್ಥಿತಿನ ಎಲ್ಲ ತಿಳ್ಕೊಂಡು ಸಡನ್ ಅದನ್ನ ದೂಕಿ ಕೆಳಗಡೆಗೆ ಅದನ್ನ ದೂಕಿ ಇದು ಮೇಲ್ಗಡೆ ನಿಂತ್ಕೊಂಡು ಅಟ್ಯಾಕ್ ಮಾಡಕ್ ಶುರು ಮಾಡ್ತು. ಹತ್ತು ನಿಮಿಷ ಭಾರಿ ಫೈಟ್ ನಡೀತು. ಅಭಿಮನ್ಯ ಅಭಿಮನ್ಯನ ಕೋರೆಯಿಂದ ಸ್ವಲ್ಪ ಮೇಲಕ್ಕೆ ಒಂದು ಬಲವಾದ ಪೆಟ್ಟು ಬಿದ್ದಿದೆ. ಇದ್ರ ಕರಡಿ ಆನೆ ಅಟ್ಯಾಕ್ ಮಾಡಿ
ಅಭಿಮನ್ಯುವಿಗೆ. ಹ್ಮ್
ಕರಡಿಗೂ ಕರಡಿ ಆನೆಗೂ ಅಭಿಮನ್ಯನ ಹೊಡೆತ ಸರಿ ಪೆಟ್ಟು ಬಿದ್ದಿದೆ. ಲಾಸ್ಟಿಗೆ ಆ ಅಭಿಮನ್ಯನ ಹೊಡೆತ ತಡೆಯಕ್ಕಾಗ್ದಲೆ ಕರಡಿ ಅಲ್ಲಿಂದ ಓಡುತ್ತೆ. ಓಡಬೇಕಾರೆ ಅಲ್ಲಿ ಅಡ್ಡ ಸುಗ್ರೀವ ಬಂದ ಕೂಡ ಸುಗ್ರೀವನ ಹತ್ರ ಹೋಗಿ ಫೈಟ್ ಮಾಡ್ತದೆ. ಸುಗ್ರೀವ ಒಂದ್ ಸ್ವಲ್ಪ ಹೆದರುತ್ತೆ. ಅಷ್ಟೊತ್ತಿಗೆ ಅಷ್ಟೊತ್ತಿಗೆ ಅಭಿಮನ್ಯು ಹತ್ರ ಫೈಟ್ ಮಾಡೋತ್ತಿಗೆ ಆ wild life wild life doctor ಒಬ್ರು ಅದಕ್ಕೆ ಡಾಟ್ ಮಾಡ್ತಾರೆ.
ಹ್ಮ್
ಡಾಟ್ ಮಾಡಿದ್ಮೇಲೆ ಅಲ್ಲೋಗಿ ಸುಗ್ರೀವನ ಹತ್ರ ಫೈಟ್ ಮಾಡ್ತದೆ. ಸುಗ್ರೀವನ ಹತ್ರ ಫೈಟ್ ಮಾಡಿದ್ಮೇಲೆ ಹೋಗಿ ಒಂದು ಒಳ್ಳೆ ಒಂದು ದೊಡ್ಡ ಲಾರಿ ರೋಡು, ಅಂದ್ರೆ ಒಂದು ಅಗಲವಾಗಿರೋ ರೋಡಲ್ಲೇ ಹೋಗಿ ಬಿದೋಗುತ್ತೆ. ನಮ್ಮ ಸಿಲ್ವರ್ ಓಕ್ ಮರಗಳಿದಾವಲ್ಲ, ನೆರಳಿಗೆ ಹಾಕಿರ್ತೀವಲ್ಲ, ಆ ಮರಗಳದು ಬೇರು ಅಷ್ಟು ಬಲವಾಗಿರಲ್ಲ.
ಹ್ಮ್ ಹ್ಮ್ ಹ್ಮ್
ಕಾಡು ಮರಗಳನ್ನ ಕೀಳಕ್ಕೆಲ್ಲ ಬೇಸಕ್ಕೂ ಆಗಲ್ಲ ಆನೆಗೆ.
ಹ್ಮ್
ಈ ಸಿಲ್ವರ್ ಮರಗಳ ಮರನ ದೂಕಿ ಹಾಕತ್ತೆ. ಆದ್ರೆ ಅಭಿಮನ್ಯಿಗೂ ಮದ ಬಂದಿತ್ತಲ್ಲ, ತುಂಬಾ ಮದ ಬಂದಿದೆ.
ಹ್ಮ್ ಹಾ
ಎರಡು ಮದ್ದಾನೆಗಳೇ.
ಹ್ಮ್
ಕರಡಿಗೆ ಮದ ಬಂದು ಯಾವ ರೀತಿ ಆಗಿತ್ತು ಅಂದ್ರೆ, ನಾವು ಇದ್ರಲ್ಲೊಂದು ಗಮನಿಸ್ಬೇಕಾದ ವಿಚಾರ ಒಂದಿದೆ.
ಹ್ಮ್
ನಾನು ಅದನ್ನ ಇತ್ತೀಚೆಗೆ ಗಮನಿಸಿದೆ.
ಹ್ಮ್
ಆನೆಗಳಿಗೆ ಒಂದು ಎರಡು ತಿಂಗಳು ಇಲ್ಲ ಮೂರ್ ಎರಡು ತಿಂಗಳು ಮದ ಬಂದ್ ಬರತ್ತಿಗೆ ಆ ಸಮಯದಲ್ಲಿ ಕಪ್ಪಗೆ ಆಯಿಲ್ ಇಳ್ದಂಗೆ ಇಳಿತಾ ಇರ್ತದೆ. ಅದಾದ ಮೇಲೆ ಆ ಮದ ಬರ ಜಾಗ ಹೋಲ್ ಏನಿದೆ, ಕಣ್ಣು ಮತ್ತೆ ಕಿವಿಗಳ ಮಧ್ಯೆ, ಅಂದ್ರೆ ಮಧ್ಯ ಖಾಲಿ ಜಾಗ ಒಂದಿರ್ತದಲ್ಲ, ಆ ಹೋಲಲ್ಲಿ ಆ ಮದ ಇಳಿಯಲ್ ಇಳಿಯುತ್ತಲ್ಲ, ಕೊನೆ ಕೊನೆಗೆ ಆ ಮದ ಬಂದಿದ್ದ ಅದೇನಿದೆ ಅದು ಅಲ್ಲೇ ಗಟ್ಟಿಯಾಗಿ ಒಂಥರ ಸ್ವಲ್ಪ ಯೆಲ್ಲೋ ಕಲರು ಇಲ್ಲ ಆ- ಆ ರೀತಿ ಆಗುತ್ತೆ.
ಹ್ಮ್ ಹ್ಮ್. ಹ್ಮ್.
ಅದನ್ನ ನಾನು ಅರ್ಜುನ ಆನೆನ ಸಾಯಿಸ್ತಲ್ಲ ಕಾಡಾನೆ, ಅದ್ರ ಕೆನ್ನೆಲ್ಲೂ ನಾನು ಗಮನಿಸಿದ್ದೆ.
ಹ್ಮ್. ಹ್ಮ್.
ನಿನ್ನೆ ನಾನು ಈ ಕರಡಿ ಕೆನ್ನೆಲ್ಲೂ ಗ- ಅಲ್ಲಿ ಮದ ಬರಲಿ ಆ ಭಾಗ ಆ ರೀತಿ ಆಗಿದ್ನು ನಾನು ಗಮನಿಸಿದೆ.
ಹ್ಮ್.
ಆ ಸಮಯದಲ್ಲಿ ಬಹುಶಃ ಆನೆಗೆ ತುಂಬಾ ಸಿಟ್ಟು ಅಂತ ಕಾಣ್ತದೆ ಆ ಆ ಎರಡು ತಿಂಗಳು ಮೂರ್ ತಿಂಗಳಲ್ಲಿ.
ಹಾ.
ಕರಡಿ ಆನೆಗೂ ಅದು ಬಂದಿತ್ತು. ಆದ್ರೆ ಅಭಿಮನ್ಯಿಗೂ ಇಲ್ಲ ಬೇರೆ ಆನೆಗಳಿಗೂ ಇಲ್ಲ ಬೇರೆ ಕಾಡಾನೆಗಳದ್ದು ನಾನು ನೋಡಿದ್ದೀನಿ.
ಹ್ಮ್.
ಆ ರೀತಿ ಅಲ್ಲಿ ಗಟ್ಟಿಯಾಗಿ ಅಲ್ಲೇ ಆ ಕಲರ್ ಇಂದು ಅಂದ್ರೆ ಅಲ್ಲಿ ಗಟ್ಟಿಯಾಗಿರ್ತದೆ, ಉಪ್ಪಿನ ತರ ಆ, ಇಲ್ಲ ಬೇರೆ ಯಾವ್ದಾರ ಮೆಲ್ಟ್ ಆಗಿರೋ ರೀತಿ ಅಲ್ಲಿ ಇರುತ್ತೆ.
ಹ.
ಆಮೇಲೆ ಲಾಸ್ಟಿಗೆ ಕರಡಿ ಆನೆ ಬಿದ್ದೋಗ್ತದೆ. ಬಿದ್ದ ಮೇಲೆ ಮತ್ತೆ ಅದಕ್ಕೆ ಕಾಲೆಲ್ಲ ಕಟ್ಟಿ ರಿವರ್ಸಿಂಗ್ ಇದು ಇಂಜೆಕ್ಷನ್ ಎಲ್ಲ ಕೊಟ್ಟು ಕಿವಿ ಮತ್ತೆ ಎದ್ದ ಮೇಲೆ ಮತ್ತು ಸಿಕ್ಕಾಪಟ್ಟೆ ಗಲಾಟೆ ಮಾಡ್ತದೆ, ಸಿಕ್ಕಾಪಟ್ಟೆ ಕೂಗುತ್ತೆ, ಗೀಳಿಡೋದಲ್ಲ ಕೂಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಅದನ್ನ ಆ ಇನ್ನೇನು ಆಮೇಲೆ ಅದನ್ನ ಲಾರಿಗೆ ಹಚ್ಚಿ ನಮಗ್ ಬಂದ ಸುದ್ದಿ ಪ್ರಕಾರ ಅದನ್ನ ದುಬಾರೆಗೆ ತಗೊಂಡೋಗಿ ಪಳಗಿಸ್ತಾರೆ ಅಂತ.
ಅದೀಗ ಇಲ್ಲಿದೆ, ಅದೀಗ ನಾವು ನೋಡಿದೆವು, ಬೇಜಾರು ಆಯಿತು, ಒಂಥರ ಖುಷಿನೂ ಆಯಿತು. ಯಾರೋ ಕರೆಂಟ್ ಕೊಟ್ಟು ಸಾಯ್ಸೋಕ್ಕಿಂತ ಇಲ್ಲ ಅರ್ಧಂಬರ್ಧ ಹೊಟ್ಟೆಲೆ ಬದುಕಿರು ಬದುಕಿರಲಿ ಅಂತ ನನಗೆ ಒಂಥರ ಸಮಾಧಾನನೂ ಆಗ್ತದೆ.